ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ BNN Kannada, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಇಂದು ಬಸವಕಲ್ಯಾಣದಲ್ಲಿ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಸ್ತ್ರೀಶಕ್ತಿ ಯೋಜನೆ 2 ವರ್ಷಗಳನ್ನು ಯಶಸ್ವಿಯಾಗಿ ಪೂರೈಸಿ ರಾಜ್ಯದ ರಸ್ತೆ ಸಾರಿಗೆ ಬಸ್ಸುಗಳಲ್ಲಿ ಸುಮಾರು 500 ಕೋಟಿ ಮಹಿಳೆಯರ ಪ್ರಯಾಣ ಮಾಡಿದ ಹಿನ್ನೆಲೆ ನಗರದ KSRTC bus ನಿಲ್ದಾಣದಲ್ಲಿ ವಿಶೇಷ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಅಭಿನಂದನಾ ಸಮಾರಂಭದ ಅಂಗವಾಗಿ KSRTC ಬಸ್ಸಿಗೆ ಪೂಜೆ ಸಲ್ಲಿಸಿ ಮಹಿಳಾ ಪ್ರಯಾಣಿಕರಿಗೆ ಶಾಲು ಹಾಗೂ ಪುಷ್ಪ ನೀಡಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಸಮಿತಿಯ ತಾಲೂಕು ಅಧ್ಯಕ್ಷರಾದ ನೀಲ್ಕಂಠ ರಾಠೋಡ್ ಅವರು ಮಾತನಾಡಿ, ಸ್ತ್ರೀ ಶಕ್ತಿ ಯೋಜನೆಯಡಿ ಸಾವಿರಾರು ಮಹಿಳೆಯರಿಗೆ ಬಸ್ ಪ್ರಯಾಣದಲ್ಲಿ ಮುಕ್ತ ಸೌಲಭ್ಯ ನೀಡಲಾಗಿದೆ. ಸರ್ಕಾರದ ಈ ನಿರ್ಧಾರ ಕೇವಲ ಬಸ್ ಟಿಕೆಟ್ ನೀಡುವುದರಲ್ಲಿ ನಿಲ್ಲದೆ ಮಹಿಳೆಯರ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಮತ್ತು ಮಹಿಳಾ ಸಬಲೀಕರಣಕ್ಕೆ ಇನ್ನೊಂದು ಹೆಜ್ಜೆಯಾಗಿದೆ ಎಂದು ಉಲ್ಲೇಖಿಸಿದರು.
ರಾಜ್ಯದಲ್ಲಿ 500 ಕೋಟಿ ಜನ ಇವತ್ತು ಪ್ರಯಾಣ ಮಾಡಿದ್ದಾರೆ. ಇದಕ್ಕೆ ಸುಮಾರು 12,500 ಕೋಟಿ ಈಗಾಗಲೇ ನಮ್ಮ ಕರ್ನಾಟಕ ಸರ್ಕಾರವು ಖರ್ಚು ಮಾಡಿದೆ ಮತ್ತು ಅದು KSRTC department ಮೂಲಕ ಏನು ಫ್ರೀಯಾಗಿ ನಮ್ಮ ಹೆಣ್ಮಕ್ಳೆಲ್ಲ ಓಡಾಡ್ತಾ ಇದ್ದಾರೆ. ಅದಕ್ಕೆ 12,500 ಈ KSRTC ಇಲಾಖೆಗೆ ನಮ್ಮ ಸರ್ಕಾರ ಕಟ್ಟಿದೆ. ನಾವು ಯಶಸ್ವಿಯಾಗಿ ಈ ಯೋಜನೆಯು ಬಡವರಿಗಾಗಿ, ವಿಶೇಷವಾಗಿ ಬಡವರಿಗಾಗಿ, ಕೂಲಿ ಕಾರ್ಮಿಕರಿಗಾಗಿ, ಬಹಳ ಅತ್ಯಂತ ಕಡುಬಡವರಿಗೆ ಈ ಯೋಜನೆಯಿಂದ, ಈ ಫ್ರೀ ಬಸ್ಸಿನಿಂದ ಉಚಿತ ಪ್ರಯಾಣ ಮಾಡೋದ್ರ ಮುಖಾಂತರ ಜನರಿಗೆ ಇಡೀ ರಾಜ್ಯದಲ್ಲಿ ಅನುಕೂಲ ಆಗಿದೆ. ಇವತ್ತು ಬಸ್ಸಿಗೆ ಪೂಜೆ ಮಾಡೋದ್ರ ಮುಖಾಂತರ 5 ಜನ ಮಹಿಳೆಯರಿಗೆ ಶಾಲು ಹಾರ ಹಾಕಿ ಸನ್ಮಾನ ಮಾಡುವುದರ ಮುಖಾಂತರ ನಾವು ಒಂದು ವಿನೂತನ ಕಾರ್ಯಕ್ರಮವನ್ನ ಬಸವ ಕಲ್ಯಾಣದಲ್ಲಿ ನೆರವೇರಿಸಿದ್ದೇವೆ.
ಈ ಕುರಿತಂತೆ ಕಾಂಗ್ರೆಸ್ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷೆ ಸವಿತಾ ಕಾಂಬ್ಳೆ ಕೂಡ ಮಾತನಾಡಿ, ಸ್ತ್ರೀ ಶಕ್ತಿ ಯೋಜನೆ ಅಡಿಯಿಂದ ಮಹಿಳೆಯರಿಗೆ ಆದ ಅನುಕೂಲತೆ ಬಗ್ಗೆ ಪ್ರಶಂಸಿಸಿದರು.
ನಮ್ಗೆ ಈ ಒಂದು ಹೆಮ್ಮೆ ವಿಷಯ ಇದೆ. ಯಾಕಂದ್ರೆ ನಮ್ಮ ಸರ್ಕಾರ ಮಾತು ಮತ್ತು ಕೃತಿಯಲ್ಲಿ ಕೂಡ ಒಂದೇ ಆಗಿರೋದ್ರಿಂದ ಈ ಒಂದೇ ಆಗಿ ಸರ್ಕಾರ ಬಡವರ ಸರ್ಕಾರ ಹಾಗೂ ಒಂದು ಪ್ರಗತಿಪರರ ಸರ್ಕಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ ಇಷ್ಟಪಡ್ತೀನಿ.
ಬಸವಕಲ್ಯಾಣ ತಾಲೂಕಾ ಪಂಚಾಯತ್ ಇಒ, KSRTC ಘಟಕದ ವ್ಯವಸ್ಥಾಪಕರು, ಘಟಕದ ನಿಯಂತ್ರಕರು, ಉಗ್ರಾಣ ಅಧಿಕಾರಿಗಳು, ಸಿಡಿಪಿಒ, ಸಿಎಂಸಿ ಅಧ್ಯಕ್ಷರು, ಸದಸ್ಯರು, ಮಹಿಳಾ ಕಾಂಗ್ರೆಸ್ ನಾಯಕಿಯರು ಹಾಗೂ ಪಂಚ ಗ್ಯಾರಂಟಿ ಯೋಜನೆ ಅನುಷ್ಠಾನ ತಾಲೂಕಾ ಸಮಿತಿಯ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಪಂಚ ಗ್ಯಾರಂಟಿ ಯೋಜನೆಗೆ, ಪಂಚ ಗ್ಯಾರಂಟಿ ಯೋಜನೆಗೆ.
ನಮ್ಮ ಸುದ್ದಿಗೆ ನಿಮ್ಮ ಬೆಂಬಲವೇ ಶಕ್ತಿ. ಇಂದೇ ಸಬ್ಸ್ಕ್ರೈಬ್ ಮಾಡಿ BNN Kannada YouTube channel ಅನ್ನು.